ಗ್ರಾಮಸ್ಥರನ್ನ ಕೇಳ್ಬೇಕು ಗ್ರಾಮಸ್ಥರನ್ನ ಬಂದು ಕೇಳಬೇಕು ಹೆಂಗ್ ಮಾಡ್ತಾ ಇದೆ ಇನ್ನೇನಾದ್ರು ಇಂಪ್ರೂವ್ ಮಾಡ್ಕೋಬೇಕು ಒಂದ್ ನಿಮಿಷ ತಡೀರಿ ಇನ್ನೇನಾದ್ರು ಇಂಪ್ರೂವ್ ಮಾಡ್ಕೋಬೇಕ ನಾವು ಇನ್ನೇನ್ ಮಾಡ್ಬೇಕು ಅಂತಂದ್ರೆ ಅವರು ಹೇಳ್ತಾರಪ್ಪ ಮೇಡಮ್ ಎಲ್ಲಾ ಮಾಡಿದ್ದಾರೆ ಅಂತಂದ್ಬಿಟ್ಟು ಗ್ರಾಮಸ್ಥರೇ ಹೇಳ್ತಾರೆ ಇವ್ರು ಮಾಡೋದೆಲ್ಲ ಮಾಡಿದ್ದಾರೆ ನಮ್ದೇ ತಪ್ಪು ಅಂತಂದ್ಬಿಟ್ಟು ಹೇಳ್ತಾರೆ ಈಗ ಎಲ್ಲಾನು ನಾನು ಪ್ರತಿ ಸತಿ ಬಂದ್ಲು ಬರೀ ಅರಣ್ಯ ಇಲಾಖೆದೇ ತಪ್ಪು ಹೆಂಗೆ ಅಂದ್ರೆ ನೀವು ಸರಿಯಾಗಿ ಮಾಡಿಲ್ಲ ಈಗ ಟಿ ಎಫ್ ಇದೆ ಆದ್ರೆ ಇ ಟಿ ಎಫ್ ಕೇಳ್ದಂಗೆ ಮೈಕ್ ಇಲ್ಲ ಯಾರಿಗೂ ಕೇಳಲ್ಲ ಬಂದು ಅಲ್ಲಿ ನಿಲ್ಸು ಹೇಳಲ್ಲ ಇವೆಲ್ಲ ಕರೆಕ್ಟ್ ಅಲ್ವಾ ಕರೆಕ್ಟ್ ಅಲ್ಲ ಒಂದ್ ಇಲ್ಲೇ ಇತ್ತು ಇ ಟಿ ಎಫ್ ಅಂದಾಗ ನಿಮ್ಗೆ ಎಕ್ಸಾಕ್ಟ್ ಆಗಿ ಲೊಕೇಶನ್ ಗೊತ್ತಿರುತ್ತಲ್ಲ ಬಂದು ಇಲ್ಲಿ ಅಲರ್ಟ್ ಮಾಡ್ಬೇಕಮ್ಮ ಇದು ಬಂದು ನನ್ ಪ್ರತಿ ಸತಿ ಎಕ್ಸ್ಪೆಕ್ಟ್ ಮಾಡ್ತೀರಾ ಇಲ್ಲಿ ಬಂದು ನಾನು ಹೇಳಕ್ಕೆ ಅಂತಂದ್ಬಿಟ್ಟು ನಿಮ್ಗೆ ಡಿಫೆಂಡ್ ಮಾಡಿ ಆಮೇಲೆ ಜೈ ಅವ್ನು ಸರಿಯಾಗಿ ಕೆಲಸ ಮಾಡಲ್ಲ ಇನ್ ಯಾರೋ ಅವರು ಸರಿಯಾಗಿ ಕೆಲಸ ಮಾಡಲ್ಲ ಅದನ್ನೆಲ್ಲ ತಂದು ನನ್ ಡಿಪೆಂಡ್ ಮಾಡ್ಬೇಕಾ ನಿಮ್ಮನ್ನ ಜೀವ ಹೋಗಿರೋದ ಇದ್ರ ಮೇಲೆ ಮತ್ತೆ ಪ್ರತಿ ಸತಿ ಇನ್ನೊಂದ್ ಕಡೆ ಆಗುತ್ತೆ ಅಲ್ಲಿ ಹೋಗಿ ಹಿಂಗೆ ಮಾತಾಡ್ಬೇಕು ಅವ್ರು ಹೇಳ್ತಾರೆ ಬರಿ ಬಂದ್ ಹಿಂಗ್ ಮಾತಾಡಕ್ ಹೋಗಿರ್ತೀರಾ ಮೇಡಮ್ ಅಂತ ಏನೆಲ್ಲ ಮಾಡ್ಬೇಕು ಒಂದ್ ನಿಮಿಷ ಏನ್ ಮಾಡ್ಬೇಕು ಹೇಳಿ ಸರಿಯಾಗಿ ಮಾಡ್ಬೇಕಲ್ವಾ ಸರಿಯಾಗಿ ಮಾಡ್ಬೇಕಲ್ವಾ ಮತ್ತೆ ನಿಮ್ ಕೆಲ್ಸಗಳು ಸರಿಯಾಗಿ ಮಾಡಿದೆ ಮತ್ತೆ ಯಾರಾದ್ರೂ ಎಸ್ ಎಫ್ ನೋಡಿದಿರಾನಪ್ಪ ನೀವ್ ನೋಡಿದಿರಾ ಒಂದ್ ನಿಮಿಷ ಮಾತ್ರ ಒಂದ್ ನಿಮಿಷ ಹೆಂಗ್ ಕೆಲಸ ಮಾಡ್ತಾರೆ ಅಂತ ನೋಡಿದ್ರೇನಪ್ಪ ನೀವು ನೀವು ಕ್ರಾಸ್ ವೆರಿಫೈ ಮಾಡಿದಿರಾ ಗ್ರಾಮಸ್ಥರು ಕೇಳಿದಿರಾ ಗ್ರಾಮಸ್ಥರು ಯಾವ ಗ್ರಾಮಸ್ಥರು ಕೇಳಿದಿರಾ ಕಳೆದ ಏನ್ ಕೇಳ್ರಿ ಇಲ್ಲಿ ನಿಮ್ ಜಾಗದಲ್ಲಿ ಇದ್ರೆ ನಮ್ ಟಿ ಎಫ್ ಸರಿಯಾಗಿ ಕೆಲಸ ಮಾಡ್ತಾ ಇದೀಯಾ ಬರ್ತಾ ಇದಾರ ಅಲರ್ಟ್ ಸರಿಯಾಗಿ ಕೊಡ್ತಾ ಇದ್ದಾರ ಇನ್ನೇನಾದ್ರೂ ಸಮಸ್ಯೆ ಇದೆಯಾ ಕ ಕರೆಂಟ್ ಪ್ರಾಬ್ಲಮ್ ಇದೆಯಾ ಇದ್ರೆ ನನ್ನ ಹತ್ರ ತರ್ತಿದ್ರು ಡಿ ಸಿ ಗಮನಕ್ಕೆ ಅಂತಂದ್ಬಿಟ್ಟು ತರ್ತಿದ್ರು ಯಾರ್ದು ಏನಿಲ್ಲ ಒಂದು ಸಾವಾದರೆ ಮತ್ತೆ ಡಿ ಸಿ ಬಂದು ಇದೆಲ್ಲ ಹೇಳಬೇಕು ಮತ್ತು ನೀವು ಆರಾಮಾಗಿರ್ತೀರ ನಾನು ನೋಡಿದ್ದೀನಿ ಐ ಹ್ಯಾವ್ ಸೀನ್ ಇವರು ಮಧ್ಯೆ ನಾನು ಯಾಕೆ ನಿಮ್ಮನ್ನು ಡಿಫೆಂಡ್ ಮಾಡ್ತಾ ಇಲ್ಲ ಅಂದರೆ ಇದು ನಿಮ್ಮದು ಮಿಸ್ಟೇಕ್ ಇದೆ ನಿಮ್ಮ ಮಿಸ್ಟೇಕ್ ಇದೆ ಮಿಸ್ಟೇಕ್ ನ ಮಿಸ್ಟೇಕ್ ಅಂತಂದ್ಬಿಟ್ಟು ಒಪ್ಕೋಬೇಕು ಅದು ಸರಿ ಮಾಡ್ಕೋಬೇಕು ಸುಮ್ಮನೆ ಎಲ್ಲ ನಮ್ಮ ಗಳು ಏನೂ ಮಾಡಿಲ್ಲ ಅಂತ ನಾನು ಡಿಫೆಂಡ್ ಮಾಡಲ್ಲ ನೀವು ಕರೆಕ್ಟಾಗಿ ಅವ್ರು ಇ ಟಿ ಎಫ್ ಅವ್ರಿಗೆ ತರಬೇತಿ ಇಲ್ಲ ಪಾಪ ಅವರು ಹೊರಗೊತ್ತಿಗೆ ಅವರು ಅವ್ರನ್ನ ಅವ್ರು ಹೆಂಗ್ ಮಾಡ್ತಾರೆ ಅವ್ರನ್ನ ಸರಿಯಾಗಿ ಅವ್ರನ್ನ ಗೈಡ್ ಮಾಡೋಣ ಇದು ಹಿಂಗೆ ಅಂತಂದ್ಬಿಟ್ಟು ನೀವು ಹೇಳಬೇಕಲ್ವಾ ಹೇಳಿದ್ರೆ ಸ್ವಲ್ಪ ಸಾವು ನೋವುಗಳು ಕಡಿಮೆ ಆಗತ್ತೆ ಅದು ಕೈ ಮೀರಿದ್ರು ನಾವು ಹೇಳ್ಕೋಬಹುದು ನೋಡಿ ನಾವು ಇಷ್ಟೆಲ್ಲ ಮಾಡಿದ್ದೀವಿ ಅಂತ ಕೆಲಸನೇ ಮಾಡಿದೆ ಬಂದು ಎಲ್ಲ ಡಿಪೆಂಡ್ ಮಾಡಿ ಪಾಪ ಹೋಗರ್ ಯಾರು ಬರೀ ಕೂಲಿ ಕಾರ್ಮಿಕರ್ರಿ ಅಲ್ಲೆಲ್ಲ ನಾವು ನೋಡಿದ್ವಿ ಅನಿಲ್ ಯಾರು ಅನಿಲ್ ಕೂಲಿ ಕಾರ್ಮಿಕ ವಸಂತ ಯಾರು ಯಾರು ವಸಂತ ಕೂಲಿ ಕಾರ್ಮಿಕ ಇವೆಲ್ಲ ನಮ್ಗೆ ಸರ್ಕಾರ ಅಂತ ಅಂದ್ರೆ ನಾವು ಹೆಂಗೆ ಇದು ಮಾಡುದು ಡಿಪೆಂಡ್ ಮಾಡುದು ಮಾಡಿದೆ